ನನ್ನ ಹೆಸರು ಶ್ರೀದೇವಿ. ಕೆಪಿಎಸ್ ಸರಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಬಾಲಕರ ಶಾಲೆ, ಹಿರೇಹಡಗಲಿ, ಹೂವಿನ ಹಡಗಲಿ ತಾಲೂಕು, ವಿಜಯನಗರ ಜಿಲ್ಲೆ. ಮಕ್ಕಳೇ ದೇವರು.
ನನ್ನ ಹೆಸರು ಯುವರಾಜ. ಅ ಅರಸ, ಆಟಕ್ಕೆ ಬಾರೆ ಸರಸ, ಅತಿ ಆಸೆ ಗತಿಗೇಡು.
ನನ್ನ ಹೆಸರು ವರ್ಷ. ಅ ಆನೆ, ಇಲ್ಲೇ ಇಲ್ಲೇ ಬಂತು ಜಾಣೆ.
ನನ್ನ ಹೆಸರು ದೀಕ್ಷಾ. ಇ ಇಲಿ, ಹಾಕುತ್ತಾರೆ ಬಲಿ.
ಈ ಈಳಿಗೆ, ಉಂಡಿ ಸಳಿ ಹೋಳಿಗೆ, ಈಜಬೇಕು ಇದ್ದು ಜಯಿಸಬೇಕು. ನನ್ನ ಹೆಸರು ಉಮಾ. ಉ ಉಳಿ, ಹರಿತೈತಿ ಹೊಳಿ, ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ.
ನನ್ನ ಹೆಸರು ಸಿಂಧು. ಉ ಊಟ, ಏನ್ ಚಂದ ನೋಟ, ಊರೆಲ್ಲ ದೋಚಿಕೊಂಡು ಹೋದ ಮೇಲೆ ಕೋಟೆ ಬಾಗಿಲು ಹಾಕಿದರಂತೆ.
ನನ್ನ ಹೆಸರು ಮನೋಜ್. ಋ ಋಷಿ, ಹಾಡಲು ಬಹಳ ಖುಷಿ. ನನ್ನ ಹೆಸರು ವೀಣಾ. ಎ ಎಲೆ, ಎಲೆ ಬಿಡಿಸಿ ಹರಡು, ಎತ್ತು ಏರಿಗಿಳಿದರೆ ಕೋಣ ಕೆರೆಗಿಳಿತು.
ನನ್ನ ಹೆಸರು ಲಾವಣ್ಯ. ಎ ಹೇಡಿ, ಏನ ಚಂದ ಜೋಡಿ.
ನನ್ನ ಹೆಸರು ನಯನ. ಐ ಐದು, ಮನಸ್ಸು ಕೊಟ್ಟು ಓದು. ನನ್ನ ಹೆಸರು ಭೂಮಿಕಾ. ಓ ಒಂಟೆ, ಮಾರಬೇಡ ತೊಟ್ಟೆ. ನನ್ನ ಹೆಸರು ಪೂಜಾ. ಓ ಓಟ, ಓದಬೇಕು ಪಾಠ.
ನನ್ನ ಹೆಸರು ಮೋಹನಕುಮಾರ. ನನ್ನ ಹೆಸರು ಮೋಹನಕುಮಾರ. ಔ ಔಡಲ, ಇದೇ ನೋಡು ಮೂಡಲ.
ನನ್ನ ಹೆಸರು ಶಿವರಾಜ. ಅಮ್ಮಂಗಿ, ಶಾಲೆಗೆ ಬಾರೆ ತಂಗಿ. ನನ್ನ ಹೆಸರು ತನುಶ್ರೀ. ಆಹಾ ಬಾಳೆಹಣ್ಣು.